ನಮಸ್ಕಾರ ಎಲ್ಲರಿಗೂ. ಪಡಿತರ ಚೀಟಿ ಅಂದ್ರೆ rationcard ಇದ್ದವರಿಗೆ ಸರ್ಕಾರದಿಂದ ಮತ್ತೊಂದು ಎಚ್ಚರಿಕೆ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಅವರು ಮತ್ತೊಂದು ಒಂದು ಎಚ್ಚರಿಕೆ ಜೊತೆಗೆ ಈ ಒಂದು ವಿಚಾರದ ಬಗ್ಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು ಅಂತ ಹೇಳಿ ಕೂಡ ತಿಳಿಸಿರುವಂತದ್ದು. ಬಂದಿರುವಂತಹ ಹೊಸ ನಿಯಮಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ನನ್ನ ಚಾನಲ್ ಅಲ್ಲಿ ರೇಷನ್ ಕಾರ್ಡ್ದು ಒಂದು ಚಿಕ್ಕ ವಿಚಾರಗಳು, ಅಪ್ಡೇಟ್ಸ್ಗಳು ಬಂದು ಸಹ ನಾನು ಅಪ್ಡೇಟ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನ ರೇಷನ್ ಕಾರ್ಡಿನ ಬಗ್ಗೆನೇ ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತೀರಾ ಅಂತ ಹೇಳ್ಬಿಟ್ಟು ನಿಮಗೆ ಯಾವುದೇ ಸಣ್ಣ ಪುಟ್ಟ ವಿಚಾರ ಅಪ್ಡೇಟ್ಸ್ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಬಂದಿರುವಂತ ಮಾಹಿತಿ ಬಗ್ಗೆನೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವಾಗ ನೋಡಿ, ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಒಂದು APL, BPL, Antyodaya ಎಲ್ಲ ಸೇರಿದ್ರು 1,59,69,945 ಪಡಿತರ ಚೀಟಿದಾರರು ಇದಾರಂತೆ. ಆಲ್ಮೋಸ್ಟ್ 1.5 ಕೋಟಿ ಜನರು ಫಲಾನುಭವಿಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ, ರೇಷನ್ ಕಾರ್ಡಿನ ಫಲಾನುಭವಿಗಳು. ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಮೋಸ ಮಾಡಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂಥದ್ದು. ಜೊತೆಗೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ ಒಂದು 4-5 ತಿಂಗಳಿಂದ ಈ ಒಂದು ಸ್ಕ್ಯಾಮ್ ಮಾಡಿ ಯಾರೆಲ್ಲ ಪಡಿತರ ಚೀಟಿನ ರೇಷನ್ ಕಾರ್ಡ್ಗಳನ್ನ ಸ್ಕ್ಯಾಮ್ ಆಗಿ ಮಾಡಿಸ್ಕೊಂಡಿದ್ರು ಅಂಥವ್ರಿಗೆಲ್ಲಾನು ಒಂದು ಅಚ್ಚುಕಟ್ಟಾದ ಜೊತೆಗೆ ನಿಮ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿರುವಂತ ಒಂದು ರೂಲ್ಸ್ನ ಜಾರಿ ಮಾಡಿದ್ರು. ಈ ತರ ಗೌರ್ಮೆಂಟ್ ಎಂಪ್ಲಾಯಿಗಳು, GST ಪೇಯರ್ಗಳು ಈ ತರದೆಲ್ಲ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ರೂಲ್ಸ್ನ ಮಾಡಿದ್ರು. ಅವಾಗ ರೂಲ್ಸ್ ಮಾಡಿದ್ರು, ಕಡಾಖಂಡಿತವಾಗಿ ಕಟ್ ಡೌನ್ ಮಾಡಿದ್ರು. ಕಟ್ ಡೌನ್ ಮಾಡಿದ ನಂತರ ಕೆಲವ್ರಿಗೆ ಏನಾಯ್ತು, ಕೆಲವ್ರು ಯಾರೆಲ್ಲ BPL card holders, Antyodaya card holders ಇದ್ದಾರೆ ಅಂತವ್ರದ್ದು ಕಟ್ ಮಾಡ್ಬಿಟ್ರು, ಕ್ಯಾನ್ಸಲ್ ಮಾಡ್ಬಿಟ್ರು. ಅದರಿಂದ ತುಂಬಾ ಜನಕ್ಕೆ ಪ್ರಾಬ್ಲಮ್ಸ್ ಕೂಡ ಆಯ್ತು. ಬಟ್ ಆದ್ಮೇಲೆ ಅದನ್ನ ರಿಟ್ರೀವ್ ಕೂಡ ಮಾಡಿದ್ರು ಸರ್ಕಾರದವರು. ಬಟ್ ಇವಾಗ ಹೇಳ್ತಾ ಇರುವಂತ ವಿಷಯ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಫಿಲ್ಟರ್ ಮಾಡಿದ್ರು ಅಲ್ವಾ ಇಷ್ಟು ದಿನ, ಮತ್ತೆ ಕೂಡ ಇದ್ರಲ್ಲಿ ಇನ್ನೂ ಮೋಸ ಮಾಡಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋರು ತುಂಬಾ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನೂ ಸಹ ಮೋಸದಿಂದ ಮಾಡ್ತಾ ಇರುವಂತಹ ಕಾರ್ಡ್ಗಳು ಇದೆ. ಬರೋಬ್ಬರಿ ಎಲ್ಲರಿಗೂ ಗೊತ್ತಿರೋ ಹಾಗೆ 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ಒಂದು ಕಳೆದ 4-5 ತಿಂಗಳಿಂದ ಕ್ಯಾನ್ಸಲೇಷನ್ ಮಾಡಿದ್ರು. ಇವಾಗ ಮತ್ತೆ ಇದನ್ನ ಕ್ಯಾನ್ಸಲೇಷನ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರು ಸ್ಟ್ರಿಕ್ಟ್ ಆಗಿ ಒಂದು ಏನು ಎಲ್ಲಾ ಒಂದು ಡಿಸ್ಟ್ರಿಕ್ಟ್ ಆಫೀಸ್ಗಳಿಗೆ, ಫುಡ್ ಆಫೀಸ್ಗಳಿಗೆ ಎಲ್ಲರಿಗೂ ಸಹ ನೋಟಿಸ್ನ ಕಳಿಸಿದ್ದಾರೆ. ಈಗ ನಮ್ಮ ಜನಸಾಮಾನ್ಯರಿಗೆ ಕಡೆಯದಾಗಿ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಪೊಲೀಸ್ ಕೇಸ್ ಕೂಡ ಆಗುತ್ತಂತೆ. ಏನ್ ಮಾಡ್ಬೇಕು? ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಿರುತ್ತಲ್ವಾ ನಿಮ್ಮ ಆತ್ಮಸಾಕ್ಷಿಗೆ. ನೀವು ಮಾಡಬೇಕಾಗಿರೋದು ಆಹಾರ ಇಲಾಖೆಗೆ ಹೋಗಿ ವಾಪಸ್ಸು ನಿಮ್ಮ ರೇಷನ್ ಕಾರ್ಡ್ನ ಕೊಟ್ಟು ಬರಬೇಕು. ಹ್ಯಾಂಡ್ ಓವರ್ ಮಾಡ್ತೀರಾ ಇಲ್ಲ ನಿಮ್ಮ ತಾಲೂಕು ಆಫೀಸರ್ ಹತ್ರ ಹೋಗ್ಬಿಟ್ಟು ಇಲ್ಲ ಸರ್ ಹಿಂಗ್ ಮಿಸ್ಟೇಕ್ ಆಗಿದೆ ಅಂತ ಹೇಳಿ ಸಾರಿ ಕೇಳಿ ಹ್ಯಾಂಡ್ ಓವರ್ ಮಾಡಿ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರದವರು ನಿಮ್ಮನ್ನ ಹಿಡಿದ್ರೆ ನಿಮ್ಮ ಮೇಲೆ FIR ಕೂಡ ಮಾಡ್ತಾ ಇದ್ದಾರೆ. ಈ ಸತಿ, ಹೋದ್ ಸತಿ ಮಾಡಿರ್ಲಿಲ್ಲ, ಬಟ್ ಈ ಸತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವಾಗ ನೀವೇ ಹೋಗಿ ಹ್ಯಾಂಡ್ ಓವರ್ ಮಾಡಿದ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ಕಠಿಣವಾಗಿ ಶಿಕ್ಷೆನ ಕೊಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ ಸರ್ಕಾರದವರು. ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗಕ್ಕಿಂತ ದಯವಿಟ್ಟು ಮೋಸ ಮಾಡಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರೋರು ಅಂತ್ಯೋದಯ, BPL, APL ಎಲ್ಲದಕ್ಕೂ ಅನ್ವಯಿಸುತ್ತೆ. ವಾಪಸ್ ಹೋಗಿ ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ಇಲ್ಲ ಫುಡ್ ಆಫೀಸ್ಗೆ ಒಪ್ಪಿಸ್ಬಿಟ್ಟು ಬನ್ನಿ ರೇಷನ್ ಕಾರ್ಡ್ನ. ಇಲ್ಲ ಅಂತ ಹೇಳಿದ್ರೆ ಇವಾಗ ಏನೋ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಇದನ್ನ ಕ್ಯಾನ್ಸಲೇಷನ್ ಮಾಡ್ತಾರೆ ಇವಾಗ. ಯಾಕಂದ್ರೆ ಇವಾಗ ಟೈಮ್ ಕೊಟ್ಟಿದ್ದಾರೆ, ನೀವು ಕೇಳಲಿಲ್ಲ ಮಾಡ್ಲಿಲ್ಲ ಅಂದ್ರೆ ತಿದ್ದುಪಡಿಗೂ ಕಟ್ ಡೌನ್ ಮಾಡ್ತಾರೆ. ಜೊತೆಗೆ ಹೊಸ ರೇಷನ್ ಕಾರ್ಡು ಹೊಸದಾಗಿ ಮದುವೆ ಆಗಿರೋರ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ಕಟ್ ಡೌನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ನಿಮ್ಗೆ 2-3 ತಿಂಗಳು ನಿಮ್ಗೆ ತಿದ್ದುಪಡಿಗೆ ರೇಷನ್ ಕಾರ್ಡ್ ಹೊಸ ಅರ್ಜಿಗೆ ಯಾವುದಕ್ಕೂ ಅವಕಾಶ ಕೊಟ್ಟಿರ್ಲಿಲ್ಲ because of cancellation. ಇವಾಗ ಅಪ್ರೂವಲ್ ಬಗ್ಗೆನೂ ಕೇಳ್ತಾ ಇರ್ತೀರಾ, ಅಪ್ರೂವಲ್ ಸಹ ಆಗೋದಿಲ್ಲ. ಒಬ್ರು ಮಾಡೋ ಒಂದು ತಪ್ಪಿನಿಂದ ತುಂಬಾ ಜನಕ್ಕೆ ಅನ್ಯಾಯ ಆಗುತ್ತೆ. ಇದರಿಂದ ಯಾವ್ದೂ ಅಪ್ರೂವಲ್ ಆಗಿರ್ಬೋದು, ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಪ್ರತಿ ಒಂದನ್ನು ಕ್ಯಾನ್ಸಲ್ ಮಾಡಾಕ್ ಬಿಡ್ತಾರೆ ಸರ್ಕಾರದವರು ಮುಲಾಜಿ ಇಲ್ದಂಗೆ. ಲಾಸ್ಟ್ ಟೈಮ್ ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಂಡಿದ್ದಾರೆ ತಾನೆ, ನಿಮಗಿನ್ನೂ ಎಚ್ಚೆತ್ಕೊಂಡಿಲ್ಲ, ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮಿಂದ ಬೇರೆಯವ್ರಿಗೂ ಸಹ ತೊಂದರೆ ಆಗುತ್ತೆ. ಸೊ ದಯವಿಟ್ಟು ಇದು ಕಟ್ಟಕಡೆಯ ಎಚ್ಚರಿಕೆ, ಯಾವಾಗ ಬೇಕಾದ್ರೂ ನಿಮ್ಗೆ ಬಂದು ಸೀಸ್ ಮಾಡ್ಬೋದು, ಇಲ್ಲ ರೈಡ್ ಮಾಡ್ಬೋದು. ದಯವಿಟ್ಟು ಎಚ್ಚರದಿಂದ ಇದು ನಿಮ್ಮ ರೇಷನ್ ಕಾರ್ಡ್ನ ಹ್ಯಾಂಡ್ ಓವರ್ ಮಾಡೋದು ತುಂಬಾ ಒಳ್ಳೆಯ ಕೆಲಸ. ಸೊ ಇದು ಇವಾಗ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಮಾಡಿರುವಂಥದ್ದು. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಈ ತರ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಬೇಕು ಅಲ್ವಾ? ಖಂಡಿತ ನನ್ನ ಅಭಿಪ್ರಾಯ ಕೂಡ ಹೌದು. ಕ್ಯಾನ್ಸಲೇಷನ್ ಮಾಡಿ ಆಕ್ಷನ್ ತಗೋಬೇಕು. ಆಕ್ಷನ್ ತಗೊಂಡಾಗೆ ಜನಕ್ಕೆ ಭಯ ಬರೋದು, ಭಯ ಬಂದ್ರೆ ಈ ಕೆಲಸ ಮುಂದುವರಿಯೋದು. ಯಾರಿಗೆ ಬೇಕಾಗಿದೆ ಯೋಜನೆಗಳು ಅವ್ರಿಗೆ ಯೋಜನೆಗಳು ತಲುಪಲಿ, ಬೇರೆಯವ್ರಿಗೆ ಬೇಡ, ಇಲ್ದಿರೋರ್ಗೆ. ಸೊ ಇದಾಗಿತ್ತು ಇವಾಗ ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟು. ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಮಾಹಿತಿ ಗೊತ್ತಾಗ್ಲಿ, ಈ ತರ ಸ್ಟ್ರಿಕ್ಟ್ ಆಗಿ ಮತ್ತೊಮ್ಮೆ ಆಕ್ಷನ್ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಚ್ಚರದಿಂದ ಇರಿ, ಹ್ಯಾಂಡ್ ಓವರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.